shivamogga ದಲ್ಲಿ ಕಾಂಗ್ರೆಸ್ನಿಂದ ಬೃಹತ್ ಮೆರವಣಿಗೆ ನಡೆಸಲಾಗ್ತಾ ಇದೆ. ನಗರದ ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ ಕಾಂಗ್ರೆಸ್ ಮೆರವಣಿಗೆ ಆರಂಭವಾಯಿತು. ತಾಳ ಮೇಳಗಳ ಜೊತೆ ಬೃಹತ್ ಮೆರವಣಿಗೆಯನ್ನ ಕಾಂಗ್ರೆಸ್ನವರು ನಡೆಸ್ತಾ ಇದ್ದಾರೆ. ಈ ಮೂಲಕ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಮುಂದಾಗಿದೆ. shivamogga ಜಿಲ್ಲೆಯ ಎಲ್ಲಾ ಮುಖಂಡರು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸಚಿವ ಮಧು ಬಂಗಾರಪ್ಪನವರು ಈ ಬಾರಿ ಗೀತಾ ಶಿವರಾಜ್ಕುಮಾರ್ ಅವರಿಗೆ ಮತ ಹಾಕುವಂತೆ ಕೇಳಿಕೊಂಡ್ರು. ಸಾವಿರಾರು ಜನರು ಈ ಮೆರವಣಿಗೆಯಲ್ಲಿ ಭಾಗಿಯಾಗಿದ್ದಾರೆ. ರಾಮಣ್ಣ ಶ್ರೇಷ್ಠಿ ಪಾರ್ಕ್ನಿಂದ Shivappa Nayaka ವೃತ್ತ, ಅಮಿರಾಮ ಸರ್ಕಲ್, ಗೋಪಿ ಸರ್ಕಲ್ ವರೆಗೆ ಮೆರವಣಿಗೆ ಸಾಗಲಿದೆ.
ಅವ್ರು ಅವ್ರು ಹೇಳಿಲ್ಲ ಅಂದ್ರೆ ಬೇಕಾದ್ರೆ ನಾನು ಹಾಡ್ತೀನಿ. ಯಾಕಂದ್ರೆ ನಾನು ಹಾಡಿದ್ರೆ ನೀವೆಲ್ಲ ಓಡೋಗ್ಬಿಡ್ತೀರಿ, ಅವ್ರು ಹಾಡಾಡಿದ್ರೆ ಇಲ್ಲೇ ಇರ್ತೀರಿ. ಹೌದಾ? Correct correct correct. ನಾನು ಹಾಡಿದ್ರೆ ಓಡೋಗ್ಬಿಡ್ತಾರೆ, ವಾಯ್ಸ್ ಹಂಗಿದೆ ನಮ್ದು, ಏ ಓಡೋಗ್ಬಿಡ್ತಾರೆ. ಬಂಧುಗಳೇ, ದಯವಿಟ್ಟು ಅಲ್ಲಿ ಯಾರು ನಿಲ್ಲಬಾರದು, ಹೋಗ್ಬೇಕು. ಹಾಗೆ ಹೋಗ್ತಾ ಇರಿ. ನಮ್ಮ ಜೊತೆ ಜೊತೆಯಾಗಿ ಬರಬೇಕು. ನಿಮ್ಮ ಆಶೀರ್ವಾದ ಸಂಪೂರ್ಣವಾಗಿ ನಮ್ಮ ಡಿ ಸಿ ಆಫೀಸ್ವರೆಗೂ ತಾವು ಬರಬೇಕು. ನಮ್ಮ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಗೆಲ್ಸವರೆಗೂ ನೀವು ಬರಬೇಕು. ಪ್ರೀತಿಯ ನನ್ನೆಲ್ಲ ಮತದಾರ ಬಂಧುಗಳೇ, ನಮ್ಮ ನೆಚ್ಚಿನ ಅಭ್ಯರ್ಥಿಗಳು ನಾಮಿನೇಷನ್ ಮಾಡಲಿಕ್ಕೆ ನಿಮ್ಮ ಬಾಗಿಲಿಗೆ ಬರ್ತಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದವನ್ನು ಕೊಡಬೇಕು. ಅದರ ಜೊತೆಗೆ ಹ್ಯಾಟ್ರಿಕ್ ಹೀರೋ ನಮ್ಮ ಟಗರು ಶಿವರಾಜ್ ಶಿವಣ್ಣವರು ಸಹ ಬರ್ತಾ ಇದ್ದಾರೆ. ಇವರು ಎಲ್ಲಿ ಆ ಪೊಗು ಏ ಇದಾರ್ ಬೇಕ್ರೆ? ಹಾ, ಇದೆಲ್ಲ ನವೀನ ಶ್ರೀ ಡಿ ಸ್ವಾಮಿ ಅಂತ ಹೇಳ್ತಾರಪ್ಪ ಶಿವಣ್ಣ. ದಯವಿಟ್ಟು ಇಲ್ಲಿ ಇದು ಎಲ್ ಇ ಡಿ ಅಂತಾನೂ ಗೊತ್ತಿಲ್ಲ ಇದು. ಯಾಕೆ ಎಲ್ ಇ ಡಿ ತೆಗೆದ್ರ? ಆ ಗಾಡಿ ಹೋಗ್ಬೇಕು. L E D L E D ಗಾಡಿ ಇದೆಯಲ್ಲ, ನಿಲ್ಸ್ಬೇಡ, ಹೋಗ್ತಾ ಇರ್ಬೇಕು. ಎಲ್ ಇ ಡಿ ಗಾಡಿ ಹೋಗ್ರಿ, ಹಾಗೆ ಹೋಗ್ತಾ ಇರಲಪ್ಪ. ಅಪ್ಪ ಹಾ, ಹೋಗು ಹೋಗು ಹೋಗು. ಜನ ಬಹಳ ಜನ ಇದ್ದಾರೆ, ಇನ್ನು ಎರಡು ಕಿಲೋಮೀಟರ್ ಆಚೆ ಕಡೆ ನಿಂತ್ಕೊಂಡಿದ್ದಾರೆ. ದಯವಿಟ್ಟು ತಾವು ಸಹಕರಿಸಬೇಕು. ನಿಮ್ಮ ಪ್ರೀತಿಯ ಅಭ್ಯರ್ಥಿ, ನಮ್ಮ ನೆಚ್ಚಿನ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ. ಬಂಧುಗಳೇ,
ಸಂಪತ್ ಜ್ಯುವೆಲರ್ಸ್ ಅವರು, ನಿಮಗೂ ಕೂಡ ಧನ್ಯವಾದಗಳು. ಎಲ್ಲ ಇವತ್ತೆಲ್ಲರೂ ಕೂಡ ಬಹಳ ದಿವಸಗಳಿಂದ ಕಾಯ್ತಾ ಇದ್ದೀರಿ. ನಮ್ಮ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ನೋಡೋದಕ್ಕೆ ಕಾಯ್ತಾ ಇದ್ದೀರಿ, ಶಿವರಾಜ್ ಕುಮಾರ್ ಅವ್ರನ್ನ ನೋಡಕ್ ಕಾಯ್ತಾ ಇದ್ದೀರಿ. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಹೊತ್ತಿರ್ತಕ್ಕಂಥ ಬಸ್ಸಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಲಾರಿಯಲ್ಲಿ ಇವತ್ತೆಲ್ಲರೂ ಕೂಡ ಪ್ರಯಾಣ ಮಾಡಿರ್ತಕ್ಕಂಥದ್ದು. ಮುಂದೆ ಮತ್ತೆ ಭರವಸೆಯನ್ನು ಕೊಡ್ತೀವಿ ಅಂತೇಳಿ ಇವತ್ತು ಗೀತಾ ಶಿವರಾಜ್ ಕುಮಾರ್ ಅವರು ಬಂದಿರ್ತಕ್ಕಂಥದ್ದು. ಬೋಲೋ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಕಾಂಗ್ರೆಸ್ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ. ವಿನೋದ್ ಕುಮಾರ್ ಜನನವರು ಧನ್ಯವಾದ ನಿಮ್ಮೆಲ್ಲರಿಗೂ ಕೂಡ. ಅಧ್ಯಕ್ಷರಿಗೆ, ಅಂಬಿಕಾ ಭವಾನಿ ಸ್ಟೋರ್ಸ್ ಅವರಿಗೆ, ಜ್ಯುವೆಲರಿ ಜ್ಯುವೆಲರಿ ಶಾಪ್ನವರಿಗೆ ಕೂಡ ಧನ್ಯವಾದಗಳು. ಬಹಳ ಪ್ರೀತಿಯಿಂದ ವಿಶ್ವಾಸದಿಂದ ಇವತ್ತು ಗೀತಕ್ಕಂಗೆ ಉಡಿ ತುಂಬಿರ್ತಕ್ಕಂಥದ್ದು ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ವಿ ಕೆ ಜ್ಯುವೆಲರ್ಸ್ ಅವರು, ವಿಜಯಣ್ಣ ಧನ್ಯವಾದ. ದಯವಿಟ್ಟು ಸಹಕಾರ ಇರಲಿ. ಮಂಗಿಲಾಲ್ ಅವರು ನಮಸ್ಕಾರ ಸರ್, ದಯವಿಟ್ಟು ಸಹಕಾರ ಇರಲಿ. ಬೋಲೋ ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ನಮ್ಮ ನಿಮ್ಮೆಲ್ಲರ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ಹೊರಡಿ ಹೊರಡಿ ಹೊರಡಿ. ಎಲ್ಲರೂ ಕೂಡ ನಿಮ್ಮ ಕಬ್ಬಿನಾಲನ್ನು ಕುಡಿದು ತಣ್ಣಗಿದ್ದಾರೆ. ದಯವಿಟ್ಟು ಅದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಮತ ಹಾಕಿ ನೀವೆಲ್ಲರೂ ಕೂಡ ತಣ್ಣಗಿರಿ. ಮುಂದಿನ ದಿನಗಳಲ್ಲಿ ಸಹಕಾರ ಕೊಡ್ತೀವಿ ಅಂತಕ್ಕಂಥ ಕೂಡ ಕೇಳ್ತಾ ಇದ್ದೀವಿ. ಕಬ್ಬಿನಾಲ್ ವ್ಯಾಪಾರಸ್ಥರಿಗೂ ಧನ್ಯವಾದಗಳು. ಶಾಂತಿಲಾಲ್ ಅವರು ಬಹಳಷ್ಟು ಹಳಬರು shivamogga ನಗರಕ್ಕೆ, ನಮ್ಮ ಅಂಬಿಕಾ ಜ್ಯುವೆಲರ್ಸ್ ಅವರು ಕೂಡ, ಪೈಲ್ವಾನ್ ಈಶ್ವರಣ್ಣ ಬಾಣ ಮುಂದೆ ಎಲ್ಲರೂ ಕೂಡ ಧನ್ಯವಾದಗಳು. ಸಹಕಾರ ಇರಲಿ ಅಂತ ಕೇಳ್ತಾ ಇದ್ದೀವಿ. ಶಂಕರ್ಲಾಲ್ ನಮ್ಮ ಸಂಜು ಅವರು, ದಯವಿಟ್ಟು ನಿಮಗೆ ನಿಮ್ಮ ತಂದೆಯವರಿಗೆ ಎಲ್ಲರೂ ಕೂಡ ಧನ್ಯವಾದಗಳು. ನಿಮ್ಮ ಸಹಕಾರ ಇದೇ ರೀತಿ ಇರಲಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೀವಿ. ಬಂಗಾರಪ್ಪನವರಿಗೆ ಹಾಗೂ ಅವರಿಗೆ ಗಾಂಧಿ ಬಜಾರ್ ಹೊಸದಲ್ಲ. ಅಂದು ಬಂಗಾರಪ್ಪನವರು ಬಂದಿದ್ರು, ಇದ್ರ ಮಧ್ಯೆ ಮಧು ಬಂಗಾರಪ್ಪನವರು ಬರ್ತಾ ಇದ್ದಾರೆ, ಇವತ್ತು ಗೀತಾಕ್ನವರು ಬರ್ತಾ ಇದ್ದಾರೆ. ನಿಮ್ಮೆಲ್ಲರೂ ಕೂಡ ಮುಂದೆ ಅಂಬೆ ಜ್ಯುವೆಲರ್ಸ್ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು.
ಎಲ್ಲ ಹೆಣ್ಮಕ್ಳಿಗೂ ಕೂಡ ಮುಂದೆ ಮತ್ತೆ ಈಗೇನು ಎರಡ್ ಸಾವಿರ ರೂಪಾಯಿ ಕೊಟ್ಟಿರೋ ಅದೇ ರೀತಿ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತಕ್ಕಂಥ ಭರವಸೆಯ ಒಂದು ವಾಹನ ನಿಮ್ಮ ಮುಖಾಂತರ ಬರ್ತಾ ಇದೆ ಇವತ್ತು. ಅಮಿತ್ ಜ್ಯುವೆಲರ್ಸ್ ಅವರಿಗೂ ಹೃತ್ಪೂರ್ವಕ ಧನ್ಯವಾದ. shivamogga ನಗರಕ್ಕೆ ಬಹಳ ಹಳಬರು ಕೂಡ ಇವರೆಲ್ಲರೂ ಕೂಡ. ನವಲೆ ಅವರು ಬಟ್ಟೆಕರ್, ದಯವಿಟ್ಟು ಧನ್ಯವಾದ ಸರ್, ನಿಮ್ ಸಹಕಾರ ಇರಲಿ ಯಾವಾಗಲೂ. ಆರ್ ಆರ್ ಸಿಂಗ್ shivamogga ನಗರಕ್ಕೆ ಬಹಳ ದೊಡ್ಡ ಒಂದು ಮಾಲ್ ಅಂತ, ಸಣ್ಣ ಮಾಲ್ ಎಲ್ಲ ಇದ್ರು ಕೂಡ ಬಹಳ ದಿನ ಇದ್ದಂತವ್ರು. ತಮಗೂ ಕೂಡ ಧನ್ಯವಾದಗಳು. ಸುರೇಶನ್ ಅವರು ಧನ್ಯವಾದ ಸರ್, ಧನ್ಯವಾದ. ಬೋಲೋ ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಮಧು ಬಂಗಾರಪ್ಪನವರಿಗೆ, ಗೀತಾ ಶಿವರಾಜ್ ಕುಮಾರ್ ಅವರಿಗೆ. ವಿ ಕೆ ಗೋಲ್ಡ್ ಪ್ಯಾಲೇಸ್ ಅವರು ಗೋಲ್ಡ್ಗೆ ತಗೊಳಕ್ ಬರೋದಕ್ಕೆ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿನೂ ಒಂದು ಕೂಡ ಕಾರಣ. ಮುಂದೆ ಈಗೇನೋ ಸಣ್ಣ ಪುಟ್ಟ ಗೋಲ್ಡ್ ತಗೊಳ್ತಾರೆ ಎರಡ್ ಸಾವಿರ ರೂಪಾಯಿ, ಮುಂದೆ ಒಂದು ಲಕ್ಷ ರೂಪಾಯಿ ದೊಡ್ಡ ಗೋಲ್ಡ್ ಅನ್ನು ಕೂಡ ತಗೊಳ್ತಾರೆ. ಇದು ಒಂಥರ ಚೈನ್ ಇದ್ದಾಗೆ ಕೊಟ್ಟಿರ್ತಕ್ಕಂಥ ಭರವಸೆ ನೀಡಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ. ರೂಪಾಲಿ ಶೋರೂಮ್ ಇರ್ತಕ್ಕಂಥ ಎಲ್ಲ ಹೆಣ್ಣುಮಕ್ಕಳುಗಳು ನಿಮ್ಮೆಲ್ಲರಿಗೂ ಕೂಡ ಎರಡ್ ಸಾವಿರ ರೂಪಾಯಿ ಬಂದಿರತಕ್ಕಂಥದ್ದು, ಮುಂದಿನ ದಿನಗಳಲ್ಲಿ ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತಕ್ಕಂಥ ಭರವಸೆ ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರ್ತಕ್ಕಂಥದ್ದು. ಕೊಹಿನೂರು ಟೆಕ್ಸ್ಟೈಲ್ಸ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಸುನ್ನಿ ಜಾಮೆ ಮಸೀದಿಯ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಮುನ್ನವರಿಗೆ ಹೃತ್ಪೂರ್ವಕ ಸರ್ ನಮ್ಮ ಮುನ್ನವರು ಧನ್ಯವಾದಗಳು ಕೂಡ ನಿಮಗೆ ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಿಮ್ಮ ಸಹಕಾರ ಸದಾ ನಾವು ಕೇಳ್ಕೊಳ್ತಾ ಇದ್ದೀವಿ. ಜಾಮಿಯಾ ಮಸೀದಿ ಅವರು ಕೂಡ ಅವ್ರಿಗೂ ಕೂಡ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಕಾಳಿಕಾ ಪರಮೇಶ್ವರಿ ದೇವಸ್ಥಾನದ ಎಲ್ಲ ಪದಾಧಿಕಾರಿಗಳಿಗೂ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥದ್ದು ರಾಜ್ಯದಲ್ಲಿ, ರಾಷ್ಟ್ರದಲ್ಲೂ ಕೂಡ ಅಧಿಕಾರಕ್ಕೆ ತರೋದಕ್ಕೆ ನಿಮ್ಮ ದೇವರ ಆಶೀರ್ವಾದವನ್ನು ಕೂಡ ಕೇಳ್ಕೊಳ್ತಾ ಇದ್ದೀವಿ. ಲಕ್ಷ ಜ್ಯುವೆಲರ್ಸ್, ಎಲ್ಲರ ಲಕ್ಷ ಎಲ್ಲಿದೆ ಅಂತ ಹೇಳಿದ್ರೆ ಗೀತಕ್ಕನ ಹತ್ರ ಇದೆ. ಎಲ್ಲರ ಲಕ್ಷ ಯಾರ ಹತ್ರ ನೋಡ್ತಾ ಇದ್ರೆ ಗೀತಕ್ಕನ ಹತ್ರ, ಗೀತಕ್ಕನ ಹತ್ರ. ಮಹೇಂದ್ರಣ್ಣ, ಪ್ರಕಾಶ್ ಭಾಯ್ ಧನ್ಯವಾದಗಳು. ಸೋನು ಪ್ರಕಾಶ್ ಭಾಯ್ ಧನ್ಯವಾದ ತಿಳಿಸಿ ಸಹಕಾರ ಕೊಡಿ. ಮಹೇಂದ್ರಣ್ಣ ಧನ್ಯವಾದಗಳು. ನಮ್ ಚಪ್ಪಲ್ ಕಾಣಲಿಲ್ಲ. ಎಸ್ ಆರ್ ರಂಗೋಲಿ ಅವರು, ಗೀತ ಶಿವರಾಜ್ ಕುಮಾರ್ ಅವರು ರಂಗೋಲಿ ವಿಚಾರಕ್ಕೆ ಬೇಕಾದಷ್ಟು ಹಾಡುಗಳು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಮನೆಯವ್ರಿಗೆ ಬೇಕಾದಷ್ಟು ಈ ಭಾಗದಲ್ಲಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಶಿವಣ್ಣವ್ರು ಕೊಡ್ತಾ ಇದ್ದಾರೆ. ದಯವಿಟ್ಟು ನಿಮ್ ಸಹಕಾರವನ್ನು ಇರಲಿ. ದಯವಿಟ್ಟು ಕೂಡ ಬಹಳ ಹಳಬು shivamogga ಕ್ಕೆ ಅಣ್ಣ ಬಟ್ಟೆ ಅವ್ರು ಯಾವಾಗಲೂ ಕೂಡ ಸಹಕಾರವನ್ನು ಕೊಟ್ಟಿರಿ. ಮುಂದಿನ ದಿನಗಳು ಕೂಡ ಗೀತಕ್ಕಿಗೆ ಇವತ್ತು ಏನಾದ್ರು ತರಕಾರಿ ಹೆಚ್ಚಾಗಿ ತಗೊಳ್ತಾ ಇದ್ದಾರೆ, ಸಂಪೂರ್ಣ ಹೊಟ್ಟೆ ತುಂಬ ಊಟ ಮಾಡ್ತೀರಿ ಅಂತ ಹೇಳಿದಕ್ಕೂ ಕೂಡ ನಮ್ಮ ಗ್ಯಾರಂಟಿನೂ ಕೂಡ ಕಾರಣ. ನೋಡಿ, ಯಾರು ಹಸುಗಳ ಕೊಟ್ಟಿದ್ರು. ದಯವಿಟ್ಟು ಎಲ್ಲ ಹೆಣ್ಮಕ್ಳು ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಲ್ಬೇಕಾಗಿ ಕೇಳ್ಕೊಳ್ತಾ ಇದ್ವಿ. shivamogga ನಗರದಲ್ಲಿ ಇರ್ತಕ್ಕಂಥ ಬಲಗಡೆ ಇರ್ತಕ್ಕಂಥ ಅತ್ಯಂತ ದೊಡ್ಡ ಮಾರ್ಕೆಟ್ನವರು ದಯವಿಟ್ಟು ಎಲ್ಲ ಕಾಂಗ್ರೆಸ್ ಎಲ್ಲ ಆ ಕಡೆ ಆ ಕಡೆ ನಿಂತಿರ್ತಾರೆ, ಎಲ್ಲರೂ ಕೂಡ ಮುಂದೆ ಬನ್ನಿ. ಹಂಗೆ ಮೆರವಣಿಗೆಗೆ ಸರ್ಕಲ್ ಅಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ಶಿವರಾಜ್ ಕುಮಾರ್, ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ದಯವಿಟ್ಟು ಬರ್ಬೇಕಾಗಿ ಕೇಳ್ಕೊಳ್ತಾರೆ. ಬನ್ನಿ, ಇವೆಲ್ಲ ಕಾಂಗ್ರೆಸ್ ಮುಖಂಡರುಗಳು ಬನ್ನಿ ದಯವಿಟ್ಟು ಮುಂದೆ. ವಿಜಯಪ್ಪಣ್ಣ welcome selection, ನಿಮ್ದೇ ಸೆಲೆಕ್ಷನ್ ಗೀತಕ್ಕ, ಅದಕ್ಕೆ welcome. ಧನ್ಯವಾದ ಧನ್ಯವಾದ. ಸಂಗಮೇಶ್ವರ ಜ್ಯುವೆಲ್ಲರ್ಸ್ನವರಿಗೂ ಕೂಡ ಧನ್ಯವಾದ ಸರ್. ನಮಸ್ಕಾರ ಸರ್. ಧನ್ಯವಾದಗಳು ಕೂಡ ಭಾವನಿ ಕ್ಯಾಂಟೀನ್ ಅವರಿಗೂ ಕೂಡ, ಗಣೇಶ್ ಜ್ಯುವೆಲ್ಲರ್ಸ್ ಅವರಿಗೆ. ಅಣ್ಣ ನೋಡಿ, ಎಷ್ಟು ಒಳ್ಳೆ ಒಳ್ಳೆ ಸಂತೋಷದ ಕೆಲಸ, ಎಲ್ಲರಿಗೂ ಉಚಿತವಾಗಿ ನೀರನ್ನು ಕೊಡ್ತಿದ್ರಿ. ಯಾವ ರೀತಿ ಕಾಂಗ್ರೆಸ್ ಪಕ್ಷ ಉಚಿತವಾಗಿ ಎರಡ್ ಸಾವಿರ ಕೊಡ್ತಾ ಇದ್ದಾರೋ ಅದೇ ರೀತಿ ಉಚಿತವಾಗಿ ನೀರಿನ ವ್ಯವಸ್ಥೆ ಮಾಡಿದ್ದೀರಾ ಬೇಸಿಗೆ ಕಾಲದಲ್ಲಿ. ನೀವು ನಿಮ್ಮ ಕುಟುಂಬ ತಂಪಾಗಿರ್ಲಿ ಅಣ್ಣ. ಭಾಗ್ಯ ಜ್ಯುವೆಲ್ಲರ್ಸ್ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಅಮೃತ್ನವರಿಗೆ, ಕಟ್ಪೀಸ್ನವರು ಅಮೃತ್ನವರು, ದಯವಿಟ್ಟು ನಿಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ರವಿ ಸಿಲ್ಕ್ಸ್ನವರು, ಭಗವಂತನ ದಯೆಯಿಂದ ಮೂರ್ನಾಲ್ಕು ಅಂಗಡಿ ಮಾಡಿದ್ರಿ, ಬಹಳಷ್ಟು ಜನ ಹೆಣ್ಮಕ್ಳು ನಿಮ್ಮ ಅಂಗಡಿಯಲ್ಲಿ ಕೆಲಸಕ್ಕಿರೋದು. ದಯವಿಟ್ಟು ಎಲ್ಲರೂ ಕೈ ಎತ್ತಿರೋಣ, ಸಹಕಾರ ಕೊಡ್ತೀರಾ? ಧನ್ಯವಾದ, ನಿಮ್ಮಲ್ಲಿ ನಂಬಿಕೆ ಇದೆ ನಮಗೆ. ಕಮಲ್ ಜ್ಯುವೆಲ್ಲರ್ಸ್ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ರವಿ ಅಣ್ಣ, ದಯವಿಟ್ಟು ನಮ್ಗೆ ಸಹಕಾರ ಕೊಡಿ, ನಿಮ್ಗೆಲ್ಲ ಯಾವಾಗಲೂ ಜೊತೆಗಿರ್ತೀವಿ ನಾವು. ಧನ್ಯವಾದ. S B I bank employees left side ಅಲ್ಲಿ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತಕ್ಕಂಥದ್ದು ಕೂಡ ಕೇಳ್ತಾ ಇದೀವಿ. ರಾಜೇಶ್ವರಿ ಡೆಕೋರೇಷನ್ಸ್ ಅವರು, ಅಣ್ಣ ಬಂದ್ರೆ ಡೆಕೋರೇಷನ್ ಇದ್ದಂಗೆ. ಶ್ರೀಕಾಂತ್ ಅವರು ಮೇಲ್ ಬರ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಶ್ರೀಕಾಂತ್ ಅವರು ಶ್ರೀಕಾಂತ್ ಅವ್ರು ಮೇಲ್ ಬರ್ಬೇಕಾಗಿ ಕೇಳ್ಕೊಳ್ತಾ ಇದೀವಿ. ಶ್ರೀಕಾಂತ್ ಅವರು
ಬನ್ನಿ ಶ್ರೀಕಾಂತ್ ಅವರು, ಶ್ರೀಕಾಂತ್ ಅವ್ರಿಗೆ ಬನ್ನಿ. ಶರತ್ ಮುಂದೆ ಮುಂದೆ ಶ್ರೀಕಾಂತ್ ಅವರು, ಶ್ರೀಕಾಂತ್ ಅವ್ರ ಮೇಲೆ ಬರ್ಲಿ.
ತಿರುಶ್ರೀ ಜ್ಯುವೆಲರ್ಸ್ ಅವರು ನಮಸ್ಕಾರ ಸರ್, ದಯವಿಟ್ಟು ನಿಮ್ ಸಹಕಾರ ಇರಲಿ. ಬಹಳ ವರ್ಷಗಳಿಂದ ಕೂಡ ಬಂಗಾರಪ್ಪ ಸಾಹೇಬ್ರು ಈ ರೋಡಲ್ಲಿ ಬಹಳ ಬಂದಿರೋದು ನೀವು ತಂದೆಯವರೆಲ್ಲ ನೋಡಿರ್ತಕ್ಕಂಥದ್ದು. ಇವತ್ತು ಅವ್ರ ಮಗಳು ಬರ್ತಾ ಇದ್ದಾರೆ, ಮತ ಯಾಚಿಸಕ್ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಸಹಕಾರವನ್ನು ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಪೂಜಾ ಕ್ರಿಯೇಷನ್ಸ್ ಅವರು, ನಿಮಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಎಸ್ ಎನ್ ಕಾಂಪ್ಲೆಕ್ಸ್ ಅವರು ಮೊನ್ನೆನೂ ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜೈನ್ ಸಮಾಜಕ್ಕೆ ಹೋಗಿ ಅವರ ಹೊಸ ದೇವಸ್ಥಾನದ ಉದ್ಘಾಟನೆಯನ್ನು ಕೂಡ ಮಾಡಿ ಬಂದ್ರು. ಅವ್ರಿಗೂ ಕೂಡ ಹೃತ್ಪೂರ್ವ, ನಮ್ಮ ಜಿಲ್ಲಾ ಮಂತ್ರಿಗಳಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಜೈನ್ ಟೆಕ್ಸ್ಟೈಲ್ಸ್ ನವರಿಗೂ, ಮೇಲ್ಗಡೆ ಇದ್ದಂತವರಿಗೆ, ಎಸ್ ಎನ್ ಸಿದ್ದಪ್ಪನವರು, shivamogga ನಗರದಲ್ಲಿ ಹಳಬ್ರು ಸಿದ್ದಪ್ಪನವರು, ಸಿದ್ದಪ್ಪ ಕಾಂಪ್ಲೆಕ್ಸ್ ನಲ್ಲಿ ಇದ್ದಂತವರು, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಶಾಂತಿಲಾಲ್ ಎನ್ಕೋ shivamogga ನಗರದಲ್ಲಿ ಬಹಳ ಹಳೆ ಅಂಗಡಿ, ಒಂದು ಏನು ಪ್ರಾವಿಷನ್ ಸ್ಟೋರು ಅಂತ ಇರ್ತಕ್ಕಂಥದ್ದು ಶಾಂತಿಲಾಲ್ ಎನ್ಕೋ, ಬಾಬುಲಾಲ್ ಎನ್ಕೋ, ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಕೂಡ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ವೀರಭದ್ರ ಅಂಡ್ ಸನ್ಸ್, ಈ ಸಲ ರೌದ್ರಾವತಾರ ತಾಳಲೇಬೇಕು, ಹೊಸ ಮುಖ ನಮ್ ಗೀತಾಕ್ಕನ್ನ ನೀವು ಕರ್ಕೊಂಡು ಬರ್ಲೇಬೇಕು ಈ ಸಲ, ದಯವಿಟ್ಟು. ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ಗಾಂಧಿ ಬಜಾರ್ನ ಕೊನೆ ಹಂತಕ್ಕೆ ಬಂದಿದ್ದೀವಿ. ಗಾಂಧಿ ಬಜಾರ್ನಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡ್ಲಿ. ಏನು ಇವತ್ತು ಎರಡ್ ಸಾವಿರ ರೂಪಾಯಿನ ಕೊಟ್ಬಿಟ್ಟು ಕಾಂಗ್ರೆಸ್ ಪಕ್ಷದವರು ಗಾಂಧಿ ಬಜಾರು ಬಜಾರ್ ರೀತಿ ಕಾಣಿಸ್ತಾ ಇರ್ಬೇಕಾದ್ರೆ ಈ ಹೆಣ್ಮಕ್ಳುಗಳು ಕಾರಣ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕೂಡ ಏನು ಕಾಂಗ್ರೆಸ್ ಪಕ್ಷ ಭರವಸೆನೆ ಕೊಟ್ಟಿದೆಯಲ್ಲ, ಹೆಣ್ಮಕ್ಳು ಬರ್ಬೇಕಾದ್ರೆ ಈಗ ಎರಡ್ ಸಾವಿರ ರೂಪಾಯಿ ತರ್ತಾ ಇದ್ರು, ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳು ಗಾಂಧಿ ಬಜಾರಿಗೆ ಬರ್ಬೇಕಾದ್ರೆ ಒಂದು ಲಕ್ಷ ರೂಪಾಯಿ ತೆಗೆದುಕೊಂಡು ಬಂದು ನಿಮ್ಗೆ ವ್ಯವಹಾರ ವ್ಯಾಪಾರ ಮಾಡ್ತಾರೆ ಅಂತಕ್ಕಂಥ ಭರವಸೆನ ಇವತ್ತು ಕಾಂಗ್ರೆಸ್ ಪಕ್ಷ ಕೊಡ್ತಾ ಇದೆ. ಎರಡು ಸಾವಿರ ರೂಪಾಯಿ ತೆಗೆದುಕೊಂಡು ಬಂದಿರ್ತಕ್ಕಂಥ ನಮ್ಮ ಹೆಣ್ಣು ಮಕ್ಕಳು ಮುಂದಿನ ದಿನಗಳಲ್ಲಿ ಒಂದು ಲಕ್ಷವನ್ನ ತೆಗೆದುಕೊಂಡು ಬರ್ತಾರೆ ಅಂತಕ್ಕಂಥದ್ದು ಕೂಡ. ಉತ್ತಮ್ ಕ್ಲಾತ್ ಸೆಂಟ್ನವರು ಆ ಸೂರ್ಯಚಂದ್ರ ಎಷ್ಟು ಸತ್ಯನೋ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿ ಬಂಗಾರಪ್ಪನ ಸಾಹೇಬರು ಎಂ ಪಿ ಆಗ್ಬೇಕಾರೆ ತಮ್ಮ ಅಂಗಡಿಯಲ್ಲೇ ಕೇಸರಿ ಬಿಳಿ ಹಸಿರು ಶಾಲ್ನ ತೆಗೆದುಕೊಂಡಿರ್ತಕ್ಕಂಥದ್ದು, ಇದು ಸತ್ಯ. ಧನ್ಯವಾದ ನಿಮ್ಮೆಲ್ಲರೂ ಕೂಡ. ಸರಸ್ವತಿ ಸರಸ್ವತಿ ಸಿಲ್ಕ್ಸ್ ಟೆಕ್ಸ್ಟೈಲ್ಸ್ ಅವರು ಕೂಡ ಧನ್ಯವಾದಗಳು. ಮಥುರಾ ಪ್ಯಾಲೇಸ್ ದೋಸೆ ಅಂತ ಹೇಳಿದ್ರೆ ಸಾಹೇಬ್ರು ನೂರಾರು ಕಡೆ ಹೇಳಿದ್ದಾರೆ ಬಂಗಾರಪ್ಪ ಸಾಹೇಬ್ರು, ಮಥುರಾ ಪ್ಯಾಲೇಸ್ ದೋಸೆ. ಹಾಗಾಗಿ ಆ ಎಲ್ಲ ನಿಮ್ಮ ಮಥುರಾ ಪ್ಯಾಲೇಸ್ನವ್ರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಬ್ಲೂ ಹಾರ್ಡ್ವೇರ್ಸ್ನವರು, ಎಲ್ಲ ಸ್ಕೂಲ್ ಬ್ಯಾಗ್ ಅಲ್ಲಿ ಇದ್ದಂತವ್ರು, ಸ್ಕೂಲ್ ಬ್ಯಾಗ್ ಅಂಗಡಿಯವರು, ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ, ನಮ್ಮ ಶಿಕ್ಷಣ ಸಚಿವರು ಬೇಕಾದಷ್ಟು ಮಕ್ಕಳಿಗೆ ಕೂಡ ಬಹಳಷ್ಟು ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಶಿಕ್ಷಣ ಸಚಿವರು ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅಂತಕ್ಕಂಥ ಒಂದು ಹೆಮ್ಮೆ. ಇನ್ ಕೇಬಲ್ ಇಲ್ಲ ಇಳಿದ್ಬಿಡು, ಅವ್ರು ಕಾಣಲ್ಲ. ಏ ಅಣ್ಣಯ್ಯ, ಇನ್ ಕೇಬಲ್ ಇಲ್ಲ ಇಳಿದ್ಬಿಡು, ಅವ್ರು ಕಾಣಲ್ಲ. ಅಣ್ಣ ಒಂದ್ ನಿಮಿಷ ತಡಿ, ಅವ್ರು ಇಳಿ ದಾರಿ ಅವ್ರು ಒಂದ್ ನಿಮಿಷ ತಡಿ, ಅವ್ರು ಇಳಿತಾರೆ. ಗೀತಾ ಶಿವರಾಜ್ ಕುಮಾರ್ ಅವರಿಗೆ, ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ.
ಬಹಳ ಜನಗಳದ ಆಸೆ ಮಥುರಾ ಪ್ಯಾಲೇಸ್ ಅಲ್ಲಿ ದೋಸೆ ಚೆನ್ನಾಗಿ ಸಿಗ್ತದೆ ಅಂತಕ್ಕಂಥದ್ದು ಕೂಡ. ಗೀತಕ್ಕನ್ನ ಗೆಲ್ಸ್ಕೊಂಡ್ ಬಂದು ಮಥುರಾ ಪ್ಯಾಲೇಸ್ ಅಲ್ಲಿ ನಾವು ದೋಸೆ ತಿಂದೇ ತಿಂತೀವಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ಅದು ಅದೇ ಅದು ಆರನೇ ಗ್ಯಾರಂಟಿ. ಅದು ಖಂಡಿತವಾಗ್ಲು ಮಥುರಾ ಪ್ಯಾಲೇಸ್ ಅಲ್ಲಿ ದೋಸೆ ತಿಂದೇ ತಿಂತೀವಿ ಗೀತಕ್ಕನ್ ಕರ್ಕೊಂಬಂದಿ. ಧನ್ಯವಾದ. ಪ್ರಕಾಶ್ ಫ್ಯಾಷನ್ ಅವರು ಅಣ್ಣಯ್ಯ, ಫ್ಯಾಷನ್ ಇಂಡಸ್ಟ್ರಿಯ ಫ್ಯಾಷನ್ ಶಿವಣ್ಣ ಬಂದವ್ರೆ. ಹಂಗಾಗಿ ಅವರೆಲ್ಲ ಅವರ ಅವ್ರ ಮುಖಾಂತರ ಕೂಡ ತಾವೆಲ್ಲರೂ ಕೂಡ ಸಾಕಷ್ಟು ಹೇಳ್ಕೊಳ್ ಕೇಳ್ಕೊಳ್ತಾ ಇದ್ವಿ. ರೇಣುಕಾಂಬ ದೇವಿಯ ಆಶೀರ್ವಾದ. ರೇಣುಕಾಂಬ ದೇವಿ ಪಾನಕ ಪಾನಕ ದಯವಿಟ್ಟು ದಯವಿಟ್ಟು ತಗೊಳ್ಳಿ. ಪಾನಕ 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 ತಗೊಳ್ಳಿ. ನೀರಿನ ವ್ಯವಸ್ಥೆ ಇದೆ ನೋಡಿ. ದೇವರು ಯಾವ ರೀತಿ ಕರ್ಕೊಂಡ್ ಬರ್ತಾರೆ ಅಂತ ಹೇಳಿದ್ರೆ, ಗೀತಕ್ಕನ ಮನೆ ದೇವರೇ ರೇಣುಕಾಂಬ, ಮಧು ಬಂಗಾರಪ್ಪನವರ ಮನೆ ದೇವರು ರೇಣುಕಾಂಬ, ಬಂಗಾರಪ್ಪನವರ ಮನೆ ದೇವರು ಕೂಡ ರೇಣುಕಾಂಬ. ಹಾಗಾಗಿ ರೇಣುಕಾಂಬ ದೇವಿಯ ಎಲ್ಲ ಪದಾಧಿಕಾರಿಗಳು, ಭಕ್ತರು, ರೇಣುಕಾಂಬ ದೇವಿಯ ಎಲ್ಲ ಆರಾಧಕರು ಕೂಡ ನಮ್ಮ ಗೀತಕ್ಕನಿಗೆ ಆಶೀರ್ವಾದ ಮಾಡಬೇಕಾಗಿ ಕೇಳ್ಕೊಳ್ತಾ ಇದೀವಿ. ತುಂಬ ಹೃದಯದಿಂದ ಗೀತಕ್ಕ ಎಡಗಡೆ ತಿರುಗಿ ರೇಣುಕಾಂಬನ ಆಶೀರ್ವಾದ ತಗೊಳ್ತಾ ಇದ್ದಾರೆ. ಶಿವಣ್ಣರು ಕೂಡ ಆಶೀರ್ವಾದ ತಗೊಳ್ತಾ ಇದ್ದಾರೆ. ಅವರ ಮನೆ ದೇವರಾಗಿರ್ತಕ್ಕಂಥ ರೇಣುಕಾಂಬ ದೇವಿ ಆಶೀರ್ವಾದ ಅವರ ಮನೆ ಮಗಳಿಗೆ ಇರ್ಲಿ ಅಂತಕ್ಕಂಥದ್ದು ಕೂಡ ಕೇಳ್ತಾ ಇದೀವಿ. ಎಡಗಡೆ ದೇವಸ್ಥಾನ. ಅದೇ ರೀತಿ ಮಂಜುನಾಥ್ ಚಾರ್ಜ್ ಅವರು, ಅಕ್ಕಪಕ್ಕ ಇದ್ದಂತವ್ರು ದಯವಿಟ್ಟು ಎಲ್ಲ ಮುಂದ್ಗಡೆ ಬನ್ನಿ. ಅಕ್ಕಪಕ್ಕ ಇದ್ದಂತವ್ರು ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ದಯವಿಟ್ಟು ಮುಂದ್ಗಡೆ ಬನ್ನಿ. ಅನ್ನಪೂರ್ಣೇಶ್ವರಿ ಜೀವನಸ್ತವರು ಧನ್ಯವಾದ. ಹಿಂದ್ಗಡೆ ಇದ್ದಂತವ್ರು ಕೂಡ ಹರ್ಷ, ನೀವು ಒಬ್ರು ಹಿಂದ್ಗಡೆ ಹೋಗಿ, ಶರತ್ ನೀವು ಮುಂದ್ಗಡೆ, ಹರ್ಷ ನೀನ್ ಹಿಂದ್ಗಡೆ ಹೋಗ, ಬೇರೆ ಹಿಂದ್ಗಡೆ ಹೋಗಿ. ದಯವಿಟ್ಟು ಎಲ್ಲ ಹಿಂದ್ಗಡೆ ಇದ್ದಂತವ್ರು. Pradeep associates chartered accountant ಇದಾರ ಇಲ್ವಾ? ಧನ್ಯವಾದ ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು. ಮಣಿತಾಳೆಯವರು ಮಣಿತಾಳೆಯವರು ಬಹಳಷ್ಟು ಜ್ಯುವೆಲರಿಯನ್ನು ಕೊಡ್ತೀರಾ ನೀವೆಲ್ಲರೂ ಕೂಡ shivamogga ನಗರದಲ್ಲಿ. ಸರ್ ಅಲ್ಲಿ ಎಡಗಡೆ ಎಲ್ಲ ಮುಂದಾಗಿ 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 ದಯವಿಟ್ಟು ಮುಂದಾಗಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಎಲ್ಲರೂ ಕೂಡ ಜೊತೆ ಜೊತೆಗೆ ಹೆಜ್ಜೆ ಹಾಕೊಂಡು ಹೋಗೋಣ. ದಯವಿಟ್ಟು ಮುಂದೆ ಹೋಗಿ ಮುಂದೆ ಹೋಗಿ. ನಮ್ಮ ಮಯೂರ್ ಗ್ಲಾಸ್ ಅಂಡ್ ಪ್ಲೈವುಡ್ಸ್ ಅವರು ನಿಮಗೂ ಕೂಡ ಧನ್ಯವಾದಗಳು.